ಈಗ ಇದು ದೋಸೆ ಸಿದ್ಧವಾಯಿತು. ನೋಡಿ, ತುಂಬ ಸ್ಮೂತಾಗಿರೋ ಸ್ಪಾಂಜಿ ಥರ ಇರೋವಂಥ ಆಪಮ್ ದೋಸೆ ಜೊತೆ ಈರುಳ್ಳಿ chutney ಅಥವಾ ತೊಕ್ಕು ಅಂತ ಹೇಳ್ಬೋದು. ಇದನ್ನು ಮಾಡಿಟ್ಕೊಂಡ್ರೆ ನೀವು ಬಾಟ್ಲಲ್ಲಿ ಅಥವಾ ಸ್ಟೀಲ್ ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ ಇದಕ್ಕೆ ನೀರೇ ಸೋಕ್ತಾ ಇರೋದ್ರಿಂದ ನೀವು ತಿಂಗ್ಳುಗಟ್ಟಲೆ ಇಟ್ಕೋಬಹುದು. ನೋಡಿ ಎಷ್ಟು ಮೃದುವಾಗಿದೆ ಅಂತ ಗೊತ್ತಾಗ್ತಿದೆ ಅಲ್ವಾ? poornashri srushtiಗೆ ಸ್ವಾಗತ. ಈ ಈರುಳ್ಳಿ chutney ಮಾಡೋಕ್ಕೆ ಸಾಂಬಾರು ಈರುಳ್ಳಿ, ದೊಡ್ಡ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಒಂದು ನಾಲ್ಕು ನಾಲ್ಕು ಇಟ್ಕೊಂಡಿದ್ದೀನಿ ಎರಡೂ. ಇದಿಷ್ಟು ಹುಣಸೆಹಣ್ಣು ಬಿಡಿಸಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ, ಉಪ್ಪು ಮತ್ತು ಧನಿಯಾ ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಜೀರಿಗೆ ಮತ್ತು ಮೆಂತ್ಯ, ಸ್ವಲ್ಪ ಮೆಣಸನ್ನು ಈಗ ಹಾಕ್ಕೊಂಡು ಡ್ರೈಯಾಗಿ ಫಸ್ಟ್ ಹುರ್ಕೊಳ್ಳೋಣ. ಮೆಣಸಿನ್ಕಾಯಿನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುರಿದ ಮೇಲೆ ಧನಿಯಾ ಮತ್ತು ಜೀರಿಗೆ ಮೆಂತ್ಯ ಹಾಕ್ಕೋಬೋದು. ನಾನು ಧನಿಯಾ ಮೊದಲೇ ಹುರಿದಿಟ್ಕೊಂಡಿರೋದ್ರಿಂದ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ಹುರಿದಾಗಿದೆ. ಈಗ ಇದಕ್ಕೆ ಜೀರಿಗೆ ಮೆಂತ್ಯ ಹಾಕ್ಕೊಂಡು ಒಂದು ಸ್ವಲ್ಪ ಹುರಿತೀನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡು ತಕ್ಕೊಳ್ಳೋಣ. ಇಷ್ಟಾದರೆ ಸಾಕು. ಈಗ ಒಲೆ ಆರಿಸಿ ತಕ್ಕೊಳ್ಳೋಣ. ಈಗ ದೊಡ್ಡ ಚಮಚ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಬೇಕಿದ್ದರೂ ಹಾಕ್ಕೋಬಹುದು. ಇವಾಗ ಇದಕ್ಕೆ ಸಾಂಬಾರು ಈರುಳ್ಳಿನ ದೊಡ್ಡ ದೊಡ್ಡದಾಗಿದ್ದರೆ ಸ್ವಲ್ಪ ಎರಡು ಭಾಗ ಮಾಡಿಕೊಂಡ್ರೆ ಒಳ್ಳೆಯದು. ಚಿಕ್ಕದಾಗಿರೋದನ್ನು ಹಾಗೆ ಹಾಕ್ಕೋಬಹುದು. ಅದ್ರ ಜೊತೆಗೆ ಈ ಈರುಳ್ಳಿನೂ ಹಾಕ್ಕೊಂಡ್ರೆ ಆವಾಗ ಸಮವಾಗಿ ಹುರಿಬಹುದು. ಅದನ್ನು ಹುರಿಯೋಣ. ಈಗ ಇದು ತಣ್ಣಗಾದ್ಮೇಲೆ ಉಪ್ಪಿನ ಜೊತೆಗೆ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇದ್ರ ಜೊತೆನೇ ಈಗ ಹುಣಸೆಹಣ್ಣು ಹಾಕ್ಕೊಂಡು ಪುಡಿ ಮಾಡಿಕೊಂಡು ಇಡೋಣ. ನೋಡಿ, ಈಗ ಹುಣಸೆಹಣ್ಣು ಹಾಕಿದ್ದು ಕೂಡ ಪುಡಿ ಆಗಿದೆ. ಈ ಈರುಳ್ಳಿನ ಮೀಡಿಯಮ್ಗಿಂತ ಸ್ವಲ್ಪ ಜಾಸ್ತಿ ಉರಿನಲ್ಲಿ ಒಂದು 5 ನಿಮಿಷ ಹುರಿದಿದ್ದೀನಿ. ಆಮೇಲೆ ಮೀಡಿಯಮ್ಗಿಂತ ಸ್ವಲ್ಪ ಕಮ್ಮಿ ಉರಿ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಹುರಿದಿದ್ದೀನಿ. ಇದು ಪೂರ್ತಿ ತಣ್ಣಗಾಗಬೇಕು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ. ಇದರಲ್ಲಿ ಬಾಣಲಿಲೆ ಒಲೆ ಮೇಲೆ ಹಾಗೆ ಬಿಟ್ಟಿದ್ರೆ ಇನ್ನೊಂದು ಸ್ವಲ್ಪ ಮೆತ್ತಗಾಗತ್ತೆ. ಈಗ ಒಲೆ ಆರಿಸಿದ್ದೀನಿ. ಇವಾಗ ನೋಡಿ, ತಣ್ಣಗಾಗೋಷ್ಟೊತ್ತಿಗೆ ಎಷ್ಟೊಂದು ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ. ಇದನ್ನು ಜಸ್ಟ್ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನುಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಉಳಿದಿದ್ದು ಹಾಕ್ಕೊಳ್ತೀನಿ. ಪುಡಿನ ತೆಗೆದು ಇಟ್ಕೊಂಡಿದ್ದೀನಿ, ಆಮೇಲೆ ಹಾಕ್ತೀನಿ. ಈಗ ಅದೇ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದೇನು ಪೂರ್ತಿ ಕಾಯ್ಬೇಕಂತೇನಿಲ್ಲ, ಒಂದು ಸ್ವಲ್ಪ ರುಬ್ಕೊಂಡಿರೋದನ್ನು ಸ್ವಲ್ಪ ಸ್ವಲ್ಪನೇ ಹಾಗೆ ಹಾಕ್ಕೊಂಬಿಡೋಣ.
ಹೆಚ್ಚು ಕಮ್ಮಿ ನುಣ್ಣಗೆ, ಪೂರ್ತಿ 100% ಅಲ್ಲ, ಸ್ವಲ್ಪ ಸ್ವಲ್ಪ ತರಿ ಇದೆ ಅಷ್ಟೇ. ಅಷ್ಟೇ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುರಿದಿದ್ದೀನಿ. ಇದಕ್ಕೆ ಈಗ ನಾವು ಹುರಿದಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿ, ಅದಕ್ಕೆ ಪುಡಿ ಮಾಡಿಟ್ಕೊಂಡಿರೋ ಮೆಣಸಿನ ಪುಡಿ, ಉಪ್ಪು, ಹುಳಿ ಎಲ್ಲ ಇತ್ತಲ್ಲ, ಅದೆಲ್ಲ ಹಾಕ್ಕೊಂಡು ಹುರಿಯೋಣ. ಇದಕ್ಕೆ ಹುರ್ಗಡ್ಲೆ ಆಗಲಿ ಕಾಯಿ ಆಗಲಿ ಏನೂ ಹಾಕೋದು ಬೇಕಾಗಿಲ್ಲ. ಈರುಳ್ಳಿ ಜೊತೆಗೆ ಉಪ್ಪು ಖಾರ ಅಷ್ಟೇ. ಎಣ್ಣೆ ಜಾಸ್ತಿ ಇದೆ, ಇನ್ನೂ ಎಷ್ಟಾದರೂ ಎಣ್ಣೆ ಹಾಕ್ಕೊಂಡಷ್ಟು ಇದು ಜಾಸ್ತಿ ದಿವಸ ನೀವು ಇಟ್ಟಿರಬಹುದು. ಇದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ ಇದು, ಬೇಕಿದ್ದವರು ಹಾಕ್ಕೋಬಹುದು. ಇದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತೊಕ್ಕು ಥರ ತೆಗೆದಿಟ್ಕೊಳ್ಬೇಕು ಅನ್ನೋರು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ಕರಿಬೇವಿನ ಬದಲು. ತೊಕ್ಕು ಕಮ್ chutney ಇದು. ಇದು ಆಪಂ ದೋಸೆ ಮಾಡ್ತಾಯಿದ್ದೀನಿ. ಇದನ್ನು ಗಂಜಿ ಮಾಡ್ಕೊಳ್ಳದೆ ಮಾಡೋ ಅಂಥದ್ದಿದೆ. ಹೀಗೆ ಕೂಡ ಹುಯ್ಬೋದು ಇದನ್ನು. ಇಲ್ಲಾಂದರೆ ಹೀಗೆ ಹೀಗೆ ತಿರುಗಿಸಿ ಕೂಡ ಮಾಡ್ಕೋಬಹುದು. ಸುತ್ತಲೂ ತೆಳ್ಳಗೆ, ಮಧ್ಯ ದಪ್ಪಕ್ಕೆ ಬರುತ್ತೆ. ಇದನ್ನು ಎಣ್ಣೆ ಹಾಕಿ ಮುಚ್ಚಿಬಿಟ್ಟು ಸುಡಬೇಕು. ಈಗಾಗಲೇ ನಾನು ಇದನ್ನು ತುಂಬ ದಿವಸದ ಮುಂಚೆ ತೋರಿಸಿದ್ದೀನಿ, ಆದ್ದರಿಂದ ಇದನ್ನು ವಿಧಾನ ತೋರಿಸ್ತಾ ಇಲ್ಲ ಈಗ. ನೋಡಿ, ಮಧ್ಯ ಇಡ್ಲಿ ಥರ ಸುತ್ತಲೂ ತೆಳ್ಳಗೆ ಗರಿ ಗರಿ, ಮಧ್ಯ ಇಡ್ಲಿ ಥರ ಉಬ್ಬಿರುವಂಥ ಆಪಂ ದೋಸೆ. ನೋಡಿ, ಮಧ್ಯದಲ್ಲಿ ಎಷ್ಟು ದಪ್ಪ ಇದೆ ಮತ್ತು ಎಷ್ಟು ಗೂಡು ಬಿಟ್ಕೊಂಡಿದೆ ಕಾಣಿಸ್ತಾ ಇದೆಯಾ?